ನಿಮ್ಮ ಹೆಸರೇನು?
ನಮ್ಮ ಹೆಸರು ನಾವು ಹೇಳಲ್ಲ, ಹಂಗೆ ಮಾತಾಡ್ತೀವಿ.
ಭಯ ಯಾಕ್ರಿ ರೇ?
ಎಲ್ಲಮ್ಮ.
ಎಲ್ಲಮ್ಮ, ರೇಣುಕಾ ಎಲ್ಲಮ್ಮ ತಾಯಿ ನಮ್ಮವ್ವ, ಕಾಸ್ ಬೇಕೇನವ?
ಬೇಡಣ್ಣ, ನಮಗ್ ಬರ್ತಾ ಇಲ್ಲ ಅಣ್ಣ, ನಮ್ಮ ಮಕ್ಳಿಗೆ ಬರ್ತಾ ಇತ್ತು.
ಬರ್ತಿತ್ತ ಹೋಗ್ಲಿ. ಯಾಕೆ? ಅತ್ತೆಗೆ ಬತ್ತೈತೆ ಯಾಕೆ? ಓ, ಅದಕ್ಕೆ ಬೇಜಾರು ನಿಮ್ಗೆ.
ಬೇಜಾರ್ ಮಾಡ್ಕೊಳ್ಳೋಣ. ನಾವೇನಿದ್ರು ಮತನ ಚಲಾಯಿಸ್ತಾ ಇರೋದು ನಮ್ಮ ದುಡ್ಡುಗೋಸ್ಕರ ಅಲ್ಲ, ನಮ್ಮ ಹಕ್ಕು ಚಲಾವಣೆಗೋಸ್ಕರ. ಆಯ್ತಾ? ಆ ಹಕ್ಕು ಮಾರ್ಕೊಂಬಾರ್ದಲ್ವ ನಾವು?
ಅಂದ್ರೆ ನಿಮ್ ಪ್ರಕಾರ ಈಗ ಅವರು ಕಾಸು ಕೊಡ್ತೀವಿ ಅನ್ಬಿಟ್ಟು ಓಟ್ ಹಾಕ್ಸ್ಕೊಬಿಟ್ರ?
ಹಂಗಲ್ಲ, ನಾವ್ ಯಾವಾಗಿದ್ರು ಕೈಗೆ ಹಸ್ತ ಆಯ್ತಾ? ನಾವ್ ಆವಾಗಿಂದಾನು ಹಸ್ತಕ್ಕೆ ನಾವ್ ಮತ ನಮ್ಗದಿಷ್ಟ.
ಯಾಕೆ ಅಸ್ತ? ಯಾಕೆ ಅಸ್ತ?
ನಾವ್ ಅದಕ್ಕೆ ನಾವ್ ಬಡವರು, ನಮ್ಗೆ ಆವಾಗ ಸ್ವತಂತ್ರ ಸಿಕ್ಕಿದಾಗ
ಯಾಕಿಷ್ಟ? ಯಾಕಿಷ್ಟ? ಹಂಗಾರೆ ನಿಮ್ ಪ್ರಕಾರ ಬಿಜೆಪಿ ಶ್ರೀಮಂತರ, ಜೆಡಿಎಸ್ ಶ್ರೀಮಂತರ?
ಅಂತವ್ರಿಗದು ಅಪಾರ್ಟ್ಮೆಂಟ್ ಎಲ್ಲ ಅವ್ರಿಗೆ, ಮತ್ತೆ ಬಿಜೆಪಿ ಸರ್ಕಾರ ನಮ್ಗಲ್ಲ.
ಓ, ಅಪಾರ್ಟ್ಮೆಂಟ್ ಅಲ್ಲಿ ಇರೋರಿಗೆ. ಓಕೆ, ಫ್ರೀ ಯಾಕೆ ಬೇಡ? ಫ್ರೀ ಯಾಕೆ ಕೊಡ್ಬಾರ್ದು?
ಬೇಡ. ಈಗ ಫ್ರೀ ಇರೋದ್ರಿಂದಾನೇ ಜಾಸ್ತಿ ಜಂಜಾಟ ಆಗೈತೆ, ಬಸ್ಸು ಕಡಿಮೆ ಮಾಡವ್ರೆ, ಮತ್ತೆ ಜನಗಳಿಗೆಲ್ಲ ತೊಂದ್ರೆ ಆಗ್ತಾ ಇದೆ. ಎಲ್ಲಾರ್ಗು ಒಂದೇ ಸಮನೆ ಮಾಡ್ರಿ, ಅದು ಒಂದ್ ಚೆನ್ನಾಗಿರುತ್ತೆ ಅಲ್ವಾ? ಇವಾಗ 2 ವರ್ಷ 3 ವರ್ಷದಿಂದ ಅವರು ಕೊಟ್ಟವ್ರೆ, ಇಲ್ಲ ಅಂತಲ್ಲ. ಇನ್ ಮುಂದೆ ಅದ್ ಬೇಡ, ಒಂದ್ ಸ್ವಲ್ಪ ಜನಕ್ ಬೇಡ ಅನ್ಸೈತೆ, ಬೇಡ ತರನೇ ಇದ್ರು ಚೆನ್ನಾಗಿರುತ್ತೆ. ನಾವ್ ಮತನ ಮಾರ್ಕೊಂತಿಲ್ಲ ಯಾರ್ಗುನು. ನಮ್ಮ ಹಕ್ಕು ಏನೈತೆ ಅದನ್ನ ನಾವು ಚಲಾವಣೆ ಮಾಡಿದೀವಿ ಅಷ್ಟೇ.
ಸರಿ, ಯಾರಿಗ್ ಕೊಡ್ಬೋದು ಈ ತರ ಫ್ರೀನಾ?
ಏನು 60 ವರ್ಷ ಮೇಲ್ಪಟ್ಟವ್ರು ಕೊಡ್ಲಿ. ಈ ಸ್ಟೂಡೆಂಟ್ಸ್ಗೆಲ್ಲ ಬೇಡ, ಅವಶ್ಯಕತೆ ಇಲ್ಲ. ಎಲ್ಲೆಲ್ಲ ಬೇರೆ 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 ಕಡೆ ಎಲ್ಲ ಓಡಾಡ್ತಾರೆ, ಅದು ಅನವಶ್ಯಕತೆ.
ಓಕೆ, 60 ವರ್ಷದ ಈ ಕಡೆ ಇರೋರಿಗೆ ಅಥವಾ ಓವರ್ ಆಲ್ ನಾನು ಹೇಳ್ತಿರೋದು, ಫ್ರೀ ಅಂತ ಕೊಟ್ರೆ ಏನ್ ಕೊಡ್ಬೇಕು?
ಬೇಡ. ಅಕ್ಕಿ ಕೊಡ್ರಿ, ಹೊಟ್ಟೆ ತುಂಬ ಅನ್ನ ತಿಂತೀವಿ.
ಅಕ್ಕಿ.
ಯಾಕಂದ್ರೆ ಒಂದು ಮನುಷ್ಯನ್ಗೆ 3 ಕೆಜಿ ಅಕ್ಕಿ ಸಿಗ್ತಿರೋದು. ಆ 3 ಕೆಜಿಲಿ ಯಾವ ತಿಂಗಳೆಲ್ಲ ತಿನ್ನಕ್ ಆಗಲ್ಲ. ತಿನ್ನಕ್ ಆಗತ್ತಾ? ಇಲ್ಲ. 100 ಗ್ರಾಮ್ ತಿನ್ನೋಣ, ಇಲ್ಲ 50 ಗ್ರಾಮ್ ತಿನ್ನೋಣ? ತಿನ್ನಕ್ಕಾಗದೆ ಒಂದ್ ಮನುಷ್ಯ 1/4 ಕೆಜಿ ಅಷ್ಟು ಅಕ್ಕಿ ತಿಂತಾನೆ ಅಂತಂದ್ರೆ ಜಾಸ್ತಿ ಮಾಡ್ರಿ ಅಕ್ಕಿನ, ರಾಗಿ ಕೊಡ್ರಿ. ದುಡ್ಡೇನಕ್ಕೆ? ದುಡ್ಡು ತಿಂತಿದೀವ ನಾವು?
ಸೂಪರ್.
ತಿನ್ನಲ್ಲ ಅಲ್ವಾ? ದುಡ್ಡು ತಿಂತಿದೀವ? ಅನ್ನ ತಿನ್ನೋದು, ಅನ್ನ ಕೊಡ್ಲಿ, ಅನ್ನ ಬೇಡ ಅಂತ ಹೇಳಲ್ಲ ನಾವು.
ಆಮೇಲೆ ಬೇರೆ
ಸಕ್ಕರೆ ಕೊಡಿ, ಬೆಲ್ಲ ಕೊಡಿ, ಪೌಷ್ಟಿಕಾಂಶ ಅಂತದ್ದು ಇರೋದು.
ಅಲ್ಲ, ಈಗ ಫುಡ್ ಬಿಟ್ಟು ಹೇಳಿ.
ಫುಡ್ ಬಿಟ್ಟು ಬಟ್ಟೆ ಕೊಡಿ, ಬೇಡ ಅಂತ.
ಬಟ್ಟೆ, ಬಟ್ಟೆ ಮನೆ ಮನೆಗೆ ಯೂನಿಫಾರ್ಮ್ ಕೊಡ್ಲಿ ಮಕ್ಕಳಿಗೆ.
ಕರೆಕ್ಟ್ ಅಲ್ವೇನ್ರ ಮಕ್ಳ? ಕೊಡ್ಲಿ ಬಿಡ್ರಿ, ನಾವು ಹಾಕೊಂತೀವಿ, ಮಕ್ಕಳು ಕೊಡ್ತೀವಿ, ಫ್ರೀ ಕೊಡ್ಲಿ.
ಆಮೇಲೆ ಎಜುಕೇಶನ್ ಫ್ರೀ ಕೊಡ್ಲಿ, ಹೆಲ್ತ್ ಆರೋಗ್ಯ.
ಹೆಲ್ತ್ ನಾವು ಇವಾಗ ಯಾವ್ದೋ ಒಂದು ಆರೋಗ್ಯ ಕಾರ್ಡ್ ಬಂತು ಅಂತಂದ್ರೆ ಅದು ಎಷ್ಟೋ ಯೂಸ್ ಆಯ್ತದೆ. ಆಯುಷ್ಮಾನ್ ಕಾರ್ಡ್ ಬಂತು, ಅದು ಎಲ್ಲಾರ್ಗು ಗೊತ್ತೇ ಇಲ್ಲಪ್ಪ ಮಾಡ್ಸೋರ್ಗೆ. ಅಂತವೆಲ್ಲಾನು ಬಿಟ್ಕೊಡ್ರಿ ಅಲ್ವಾ?
ಸೊ ಈಗ ಟೋಟಲಿ ಎಜುಕೇಶನ್ ಫ್ರೀ ಕೊಡ್ಲಿ, ಹೆಲ್ತ್ ಫ್ರೀ ಕೊಡಿ, ತಿನ್ನಕ್ ಅನ್ನ ಕೊಡಿ, ಇಂಥದ್ ಫ್ರೀ ಕೊಡಿ.
ಹೌದು.
ಸುಮ್ನೆ ದುಡ್ಡು ಕೊಟ್ಟು ಯಾಕೆ ಹಾಳು ಮಾಡ್ತಾ ಇದೀರಾ ಅಂತ.
ಆಮೇಲೆ 60 ವರ್ಷದ ಮೇಲಿರೋರ್ಗೆ ಈಗ ಎಷ್ಟೋ ಜನ ಶುಗರ್ ಪೇಷಂಟ್ಗಳವ್ರೆ, ಅವ್ರಿಗೆ ಮಾತ್ರೆಗಳೆಲ್ಲ ಇಲ್ಲ ಎಷ್ಟೋ ಜನ ಮನೆಗಳಲ್ಲಿ. ಹೌದು, ಅಂತವೆಲ್ಲ ಫ್ರೀ ಕೊಡ್ಲಿ. ಮೋದಿ ಕೇರ್ ಅಂತ ಮಾಡೋರು ಇಲ್ಲ ಅಂತ, ಆದ್ರೂ ಇನ್ನೂ ಚೆನ್ನಾಗಿ 60 ವರ್ಷ ಮೇಲ್ಪಟ್ಟವ್ರಿಗೆ ಅವ್ರಿಗೆ ಚೆನ್ನಾಗಿ ಆರೋಗ್ಯ ಇರುವಂತ, ಪೌಷ್ಟಿಕಾಂಶ ಇರುವಂತ ಆಹಾರ ಏನ್ ತಿನ್ಬೇಕು ಅನ್ನೋದನ್ನ ಸಜೆಸ್ಟ್ ಮಾಡ್ಲಿ. ಆಶಾ ಕಾರ್ಯಕರ್ತರವ್ರೆ, ಅವರೆಲ್ಲ ಚೆನ್ನಾಗಿ ಮನ್ ಮನೆಗೆ ಬಂದು ಹೇಳೋ ಅಂತದ್ದಾಗ್ಲಿ. ಮತ್ತೆ ಬಡವ್ರಿಗೆ ತುಂಬಾ ಸಹಾಯ ಮಾಡ್ರಿ.
ಬಸ್ಸಿಂದ ಎಲ್ಲಾರ್ಗು ಉಪಯೋಗ ಆಗ್ತಾ ಇದೆ, ಇಲ್ಲ ಅಂತಲ್ಲ. ಬಟ್ ಗಂಡಸ್ರಿಗೆ ಹೌದು, ಅದೇ ಹೇಳ್ತೀರ, ಹೌದು, ಅದೇನೆ.
ಗಂಡಸರಿಗೆ ಬರೆ ಬೀಳ್ತಿಲ್ವೇ? ರೇಟ್ ಎಲ್ಲ ಜಾಸ್ತಿ ಆಗ್ತಿದ್ದಿಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ನೀವು ಚೆನ್ನಾಗಿ ಮಾತಾಡ್ತಾ ಇರಾ ಅಂತ ಕೇಳ್ತಾ ಇದೀನಿ.
ಈ ರೇಟ್
ಹೇಳಿ ಹೇಳಿ ಹೇಳಿ.
ಕಡಿಮೆ ಮಾಡ್ಬೇಕು. ಯಾಕಂದ್ರೆ 5 ಜನ ತಿನ್ನೋದು, ಒಬ್ರು ದುಡಿಯೋದ್ರಿಂದ
ಆಯ್ತು ಬಿಡು ಕಂದ, ಅದೇನ್ ಲಾಲಿಪಾಪ್ ಅಲ್ಲ ಕಣ.
5 ಜನ ದುಡಿಯೋದು ಅಲ್ಲ ತಿನ್ನೋದು, ಒಬ್ರು ದುಡಿಯೋದ್ರಿಂದ ಏನು ಆಗ್ತಾ ಇಲ್ಲ. ನಾವು ಬಡವ್ರು ಹಿಂಗೆ ಇದೀವಿ, ಏನು ಆಗ್ತಾ ಇಲ್ಲ. ಅದೊಂಚೂರು ಜಾಸ್ತಿ ಮಾಡಿ.
ನೀವು ಏನ್ ಓದಿರೋದು?
ನಾನು ಓದಿದ್ದೀನಿ <laughs> ಸೆಕೆಂಡ್ ಇಯರ್ ಮಾಡಿದೀನಿ, PUC.
ಸೆಕೆಂಡ್ ಇಯರ್ PUCನ? ನೋಡ್ರಿ, ನೀವು ಇವರು ಈ ಒಂದು ಕ್ಷೇತ್ರಕ್ಕೆ ಇವ್ರು MLA ಆಗ್ಬೇಕಿತ್ತು, ಇಲ್ಲ ಮುಖ್ಯಮಂತ್ರಿನೇ ಆಗ್ಬೇಕಿತ್ತು ನೀವು.
ನಮ್ಗ ಅಂತ ಆಸೆ ಎಲ್ಲ ಇಲ್ಲ.
ಅಲ್ಲ, ನಿಮ್ಮ ಆಲೋಚನೆಗಳು ಚೆನ್ನಾಗಿದೆ ನೋಡಿ. ಅಲ್ವೇ? ಸರಿ, ಓಕೆ, thank you.
ಅಲ್ಲ, ನಾನ್ ಕೇಳೋದು ಅಣ್ಣನ, ಸಿದ್ದರಾಮಣ್ಣನ್ ಕೇಳೋದು ಒಂದೇ ರಿಕ್ವೆಸ್ಟೆಡ್ ಅಷ್ಟೇ. ಪೌಷ್ಟಿಕ ಅಂತ ಆಹಾರ ಕೊಡ್ರಿ ನಮ್ಗೆ ತಿನ್ನೋದಕ್ಕೆ, ಮನೆ ಮನೆಗೂ ಕೊಡಿ, ಪರವಾಗಿಲ್ಲ. ಈ ರೇಷನ್ ಕಾರ್ಡ್ ಇರೋರು ಕೊಡ್ತೀನಿ ಅನ್ನಿ, ಅಲ್ಲೇ ಬಂದು ಇಸ್ಕೊಂತೀವಿ ನಾವು. ಹೊಟ್ಟೆ ತುಂಬಾ ಅನ್ನ ಕೊಡಿ, ಯಾಕಂದ್ರೆ 3 ಕೆಜಿ ಯಾರಿಗೂ ಸಾಲ್ತಾ ಇಲ್ಲ ಸರ್. ಅದೊಂದು ರಿಕ್ವೆಸ್ಟೆಡ್.
10 ಕೆಜಿ ಕೊಡ್ತೀನಿ ಅಂದವರು 3 ಕೆಜಿಗೆ ಬಂದವ್ರೆ.
ಅಲ್ಲ, ಅವ್ರಿಗೂ ಪರಿಸ್ಥಿತಿ ಹೆಂಗೈತೋ ಗೊತ್ತಿಲ್ಲ. ನಾವ್ ಬಿಟ್ಕೊಡಲ್ಲ ನಾವು ಯಾವ್ದಕ್ಕೆ ಆದ್ರೂ ನಾವು ಓಟ್ ಹಾಕದೆ ಹಸ್ತಕ್ಕೆ.
ನೀವು ಹಸ್ತ ಇನ್ನೇನ್ ಬಿಟ್ಕೊಡಲ್ವೇ? ಹಸ್ತಕ್ಕೆ ಫಿಕ್ಸ್.
ನಾವ್
MLA ಹೆಂಗೆ ಇಲ್ಲಿ ಕೃಷ್ಣಪ್ಪ ಬರಲ್ವಾ ಇಲ್ಲಿ?
ಎಲ್ಲಿ ಬಂದ್ರು ಸರ್ ಮಕಾನೆ ನೋಡಿಲ್ಲ, ಹೋಗಿ ಸರ್.
ಮಕನೇ ನೋಡಿಲ್ಲ.
ಬರ್ಲಿಲ್ಲ.
ಬರ್ಲೇ ಇಲ್ವೇ? ಬನ್ನಿ ಮೇಡಮ್, ನೀವು ಬನ್ನಿ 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 ಬನ್ನಿ. ಊಫ್, ಟೆನ್ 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 ಟೆನ್. ಏಯ್, ನೀವು ಒಬ್ರು ಒಂದು ಆನ್ಸರ್ ಕರೆಕ್ಟ್ ಆಗಿ ಹೇಳಿಲ್ಲ ನೀವು. ಉಫ್ ಉಫ್ ಅಂತ ನೀವು ಬಂದಿ. ಏನ್ ಮೇಡಮ್ ನಿಮ್ಮ ಹೆಸರು?
ಕವಿತಾ.
ಕವಿತಾ. ಕವಿತಾ ಅವ್ರೆ, ಎಷ್ಟು ವರ್ಷ ಆಯ್ತು ಬಂದು ಏರಿಯಾಗೆ?
ಇನ್ನು 3 ಮಂತ್ಸ್ ಆಗಿದೆ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಹೌದಾ? 3 ತಿಂಗಳಾಯ್ತು ಇಲ್ಲಿ ಬಂದು. ಹೆಂಗಿದೆ ಏರಿಯಾ?
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಹೊಂದ್ಕೊಂತಾರೆ.
ಹೌದಾ? ನಿಮ್ದು ಯಾವ ಊರು?
ನಮ್ ತುಮಕೂರು.
ತುಮಕೂರವರು ನೀವು? ತುಮಕೂರಿಂದ ಇಲ್ಲಿ ಮದುವೆಯಾಗಿ ಬಂದಿರೋದು. ಹೆಂಗಿದೆ ಈಗ ಎಲ್ಲ ಹೊಂದ್ಕೊಂಡ್ರೆ ಚೆನ್ನಾಗಿ ನಿಮ್ ಜೊತೆ?
ಹೌದು, ಎಲ್ಲ ಹೊಂದ್ಕೊಂತಾರೆ.
ಏನಾದ್ರೂ 3 ತಿಂಗಳಲ್ಲಿ ಏರಿಯಾದಲ್ಲಿ ಸಮಸ್ಯೆ ಅನಿಸ್ತಾ? ನೀರಿಂದು ಇಂಥ ಪ್ರಾಬ್ಲಮ್, ಅಥವಾ ಅದ್ ಸರಿ ಇಲ್ಲ, ಕರೆಂಟ್ ಬರಲ್ಲ, ನೀರು ಅದು ಇದು ಅಂತ ಏನಾದ್ರು ಪ್ರಾಬ್ಲಮ್ಸ್?
ಇಲ್ಲ, ಅಲ್ಲೊಂದ್ ಮೋರಿ ಇದೆ, ಅದೊಂದು ಈ ಮಕ್ಕಳೆಲ್ಲ ಹೋಗಿ ಬಿದ್ಬಿಟ್ರೆ ಅಂತ ಭಯ ಅಷ್ಟೇ.
ಎಲ್ಲಿ ಎಲ್ಲಿ?
ಇಲ್ಲಿ ಇಲ್ಲಿ.
ಹೌದಾ? ಓ, ಅದು ಓ ಆ ಮೋರಿ ನೋಡಿ, ಯಾರು ಮಾತಾಡ್ಲಿಲ್ಲ ಅದ್ರ ಬಗ್ಗೆ.
ಹಾ ಹಾ, ಅದೊಂದೇ. ಅದೊಂದೇ ಭಯ.
ನೀವ್ ಹೇಳಿ ಈಗ, ಫ್ರೀ ಕೊಡೋದು ಓಕೆನಾ?
ಒಂಥರ ಒಳ್ಳೇದೇ, ಆದ್ರೆ ಬೇಡ ಅಂತಾನೂ ಇದೆ.
ಸಾ ಯಾಕ ಇವಾಗ ಬಂದಿರೋದು ಇವಾಗ ನೀನು ಇಲ್ಕ?
ನೀನ್ ನಾವ್ ಸಾಯ್ಸಕ್ ಬಂದ್ವಿ ಅಂದ್ರ?
ಇನ್ನೇನು ಅಲ್ಲಿಂದ ಮೇಲಿಂದ ಹಾಕ್ತಾರೆ, ಸಾಯ್ಸಕ ಹಾಕ್ತಾರೆ, ಬಾಟ್ಲು ಗಾಜು ಮಟ್ಗಳೆಲ್ಲ ಹಾಕ್ತಾರೆ ಇಲ್ಲಿ.
ಇವು ದೊಡ್ಡ ಬಿಲ್ಡಿಂಗ್ ನಾವು.
ಹ್ಮ್.
ಏನ್ ನಿಮ್ ಹೆಸರು?
ರಾಜಮ್ಮ.
ರಾಜಮ್ಮ.
ಇಲ್ಲೇ ಬಿದ್ದದೆ ನೋಡಿ, ಇಲ್ಲಿ ಗೋಡೆಲ್ಲ ಬರ್ತಾ ಇರ್ತಾರೆ ನೋಡಿ, ಇಲ್ಲಿ ಗಾಜು ಚೂರು ಬಿದ್ದಿ ನೋಡು.
ಎಲ್ಲಿ? ಅಯ್ಯಯ್ಯೋ, ಇವರು ಬಿಲ್ಡಿಂಗ್ ದವರು, ಇವರು ಲಕ್ಷ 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 ದುಡ್ಡು ಮಾಡ್ಕೊಬಿಟ್ಟು ಬಡವರಿಗೆ ಹಿಂಸೆ ಕೊಡ್ತಾವ್ರ ಇವರು.
ಅಲ್ಲಿ ಕ್ಯಾಮ್ರಾ ನೋಡ್ಕೊಳ್ರಿ, ಅಲ್ಲಿ ಇರಿ ಕಣ್ಣು ನೋಡು, ಅದು ಎತ್ಕೊಳ್ರಿ ಅಲ್ಲಿ.
ನಿಂಬೆಹಣ್ಣು ಎಸಿತಾರೆ, ಮೊಟ್ಟೆ ಎಸಿತಾರೆ.
ಎಸೆತಾರೆ. ಹ್ಮ್, ಗಾಜು ಬಾಟ್ಲು ಹೊಡಿಸ್ತಾರೆ. ನಾವ್ ಇಲ್ಲಿ ಇರೋದು ಬೇಡ, ಸಾಯಿಸ್ಬೇಕಾ ಅವರು?
ಬವ್ವ ನೋಡಿ, ಇಲ್ಲಿ ಏನ್ ಮಾಡ್ತಾ ಇದಾರೆ ಅಂದ್ರೆ, ಈ ಬಿಲ್ಡಿಂಗ್ ಇಂದ ಇಲ್ಲಿರುವಂತ ಜನಗಳು, ಈ ದುಡ್ಡಿರೋ ದಣಿಗಳು, ಇವ್ರ ಏನ್ ಮಾಡ್ತಾರೆ ಅಂದ್ರೆ ಬಡವ್ರ ತಲೆ ಮೇಲೆ ಮೊಟ್ಟೆ ಹೊಡೆಯೋದು, ಅಂದ್ರೆ ಬಿಸಾಕೋದವ್ರು, ಜೋರಾಗಿ ಬಿಸಾಕೋದು. ಒಂಥರ ಅವ್ರಿಗೊಂಥರ ಮಜಾ ಅನ್ಸುತ್ತೆ ಈ ತರ ಬಿಸಾಕ. ಅಲ್ಲೇ ಅಲ್ಲೇ ಬೇಕಾದ್ರೆ ಕೆಳಗಡೆ ಬಿಸಾಕ್ಬೋದು, ಅವ್ರು ಅಲ್ಲಿಂದ ಇಲ್ಲಿಗೆ ಬಿಸಾಕೋದು. ಅಂದ್ರೆ ಸುತ್ತಮುತ್ತ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು, ದೊಡ್ಡ ದೊಡ್ಡ ಇದ್ ಮಾತ್ರಕ್ಕೆ ಇಲ್ಲಿ ಚಿಕ್ಕ ಚಿಕ್ಕವರೆಲ್ಲ ಹಂಗಾರೆ ಏನೋ ಇವ್ರ ಪಾಲಿಗೆ ಇವರು ಇದಾ ಚೀಪ ಹಂಗಾದ್ರೆ ಅಷ್ಟೊಂದು. ಅದಕ್ಕೆ ಹೇಳೋದು. ಮೇಡಮ್ ಹೇಳಿ, ಏನ್ ನಿಮ್ಮ ಹೆಸರು?
ನಾವ್ ಎಲ್ ಜೀವನ ಮಾಡೋಣ? ಏನೋ ಇಷ್ಟಿಷ್ಟೆಲ್ಲ ಮನೆ ಕಟ್ಕೊಂಡಿದೀವಿ, ಅದನ್ನು ಅವ್ರ ಕೈಲಿ ಸಹಿಸಕ್ಕಾಗಲ್ಲ ಅಂದ್ರೆ ನಾವಿಲ್ಲೇ ಮಾತಾಡ್ಕೊಂಡ್ ಕೂತಿದೀವಿ. ಏನ್ ಇಷ್ಟಿಷ್ಟಪ್ಪ ಬಾಲ್ಗಳು, ದಾಳಿಂಬೆ ಹಣ್ಣುಗಳು, ಅವ್ರಿಗೇನೋ ಒಂಥರ ಮಜಾ ಮಜಾ ತಗೊಂತಾರೆ. ಗಾಜ್ ಪೀಸ್ಗಳು, ಗ್ಲಾಸ್ ಪೀಸ್ಗಳು.
ಇಂತ ಕಿತ್ತೋದ ಜನ ಮನಸ್ಥಿತಿ ಇದೆಯಲ್ಲ. ಅಜಯ್ ಎಸಿತಾರ ಮೇಲಿಂದವ?
ಎಸೆತಾರಪ್ಪ.
ಅವ್ರ ಮನೆ ಹಾಳಾಗೋಗ, ಅದೇನ್ ಕೆಲಸ ಮಾಡಿದ್ರ ಕಾಣೆ.
ಗಾಜೆಲ್ಲ ನಾನು ಒಂದೊಂದು ನಿಂಕರ್ದ ಗಾದು ಬಿಸಾಕ್ತಿ.
ಹೌದಾ? ಯಾಕೆ ಎಸೆಯದಂಗೆ?
ಏನೋ ಗೊತ್ತಿಲ್ಲ, ನಾವು ನೋಡ್ಕೊಂಡಿರ್ತಾರೆ ಆ ಕಡೆಯಿಂದ.
ಯಾಕೆ ಅಂತ ನಮಗ್ ಗೊತ್ತೇ? ಅವ್ರಿರೋದಲ್ಲಿ ನಮ್ಮಿರೋದು ಇಲ್ಲಿ. ಅವ್ರು ಯಾಕೆ ಎಸಿತಾರೆ ಅನ್ನೋ ನಮಗ್ ಗೊತ್ತೇ? ಆ ಮಕ್ಕಳೇ ಎಸ್ತಾವೋ ದೊಡ್ಡವರೇ ಎಸ್ತಾರೋ ನಮ್ಗೇನ್ ಗೊತ್ತು?
ದೊಡ್ಡವ್ರು ಎಸ್ತಾರೆ, ಯಾರೇನು ಗೊತ್ತಿಲ್ಲ ನಮ್ಕ. ಡಿಮಿನಿ ಡಿಮಿನೇ ಬೀಳ್ತಾ ಇರ್ತವೆ.
ಅಲ್ಲಿಂದ ಇಲ್ಲಿ ಬರ್ತದೆ ಅಂದ್ರೆ ಮಕ್ಕಳ ಎಸೆಯಕ್ಕಾಗತ್ತಾ?
ಆಗಲ್ಲ.
ಆ ಬಂದ್ ಬಡ್ಡಂದಾಗ ಇದೇನು ಅಂತ ಒಳಗಡೆಯಿಂದ ಬಂದ್ರೆ ಆಗ ಹಿಂಗ್ ಬಿದ್ದಿರ್ತವೆ.
ಬೇರೆ ತರ ಸಮಸ್ಯೆಗಳಿಲ್ಲ ಇಲ್ಲಿ, ನೀರಿಂದಾಗ್ಲಿ ಅದು ಇದು ಯಾವ್ದು ಇಲ್ಲ, ಎಲ್ಲ ಚೆನ್ನಾಗಿದ್ದಾರೆ ಇಲ್ಲಿ. ಎಲ್ಲ ಒಂದು ನೆಮ್ಮದಿ ವಾತಾವರಣ ಇದೆ. ಇಲ್ಲೊಂದು ಅದ್ಭುತವಾಗಿ ಒಂದು ಬಹಳ ಕ್ಲೀನ್ ಇಟ್ಕೊಂಡಿದ್ದಾರೆ ಈ ಕಾಲೋನಿನ. ನಾನು ಇಷ್ಟು ದಿನ ಹೋದ್ನಲ್ಲ, ಯಾವ ಸ್ಲಮ್ ಅಥವಾ ಯಾವ ಕಾಲೋನಿ ಕೂಡ ಇಷ್ಟೊಂದು ಕ್ಲೀನ್ ನಾನು ನೋಡ್ಲೇ ಇಲ್ಲ. ಆದ್ರೆ ಇಲ್ಲಿ ಸಮಸ್ಯೆ ಏನಪ್ಪಾ ಅಂತಂದ್ರೆ ಸರ್ಕಾರದ ಗ್ಯಾರಂಟಿ ಯೋಜನೆಗಳಾಗ್ಲಿ ಅದು ಇವರಿಗೆ ಸಿಗ್ತಾ ಇಲ್ಲ ಒಂದು. ಇನ್ನೊಂದು ಇದೊಂದು ಮೋರಿ, ಈ ಮೋರಿ ಒಂದು ಸರಿ ಆದ್ರೆ ಇನ್ನೇನಿಲ್ಲ ಇವರಿಗೆ. ಅದು ಬಿಟ್ರೆ ನೆಕ್ಸ್ಟ್ ಇವರ ದೌರ್ಜನ್ಯ, ದುರಹಂಕಾರ ದೌರ್ಜನ್ಯಗಳಿಗೆ ಮಟ್ಟ ಹಾಕೋದಕ್ಕೆ ಸರ್ಕಾರ ಕ್ರಮ ಕೈಗೊಳ್ಬೇಕಾ, ಇಲ್ಲ ನಾವೇ ಮಾಧ್ಯಮದವ್ರು ಹೋಗಿ ಏನಾದ್ರು ಕಂಪ್ಲೇಂಟ್ ಕೊಟ್ಟು ದೂರ್ ಕೊಟ್ಟು ಬೇರೆ ರೀತಿ ಇನ್ನೊಂದ್ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕಾ? ಇದು ಲಾಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗು. ಅದು ಯಾವ ಇನ್ನೊಂದ್ಸಲ ಎಸಿತನೋ ಯಾವ ಇದರಿಂದ ಬರುತ್ತೋ ನೋಟ್ ಮಾಡ್ಕೊಳ್ಳಿ, ನಮಗೆ ಹೇಳಿ, ನಾನು ನಂಬರ್ ಕೊಟ್ಟಿರ್ತೀನಿ ನಿನಗೆ.
ಇನ್ನೊಂದು ಸಲ ಆದ್ರೂ ಕೂಡ ನನಗೆ ನಾನು ನಂಬರ್ ಕೊಡ್ತೀನಿ, ಅದು ವಿಡಿಯೋ ಮಾಡ್ಕೋ, ಪ್ರತಿದಿನ ನೀನ್ ಕಳಿಸ್ತಾನೆ ಇರು, ನಾನು ಅದು ಏನ್ ಮಾಡ್ಬೇಕೋ ಅದು ಮಾಡ್ತೀನಿ. ಎಸ್, ಇದಿಷ್ಟು ಈ ಒಂದು ಸಂದರ್ಭದಲ್ಲಿ ನಾವು ಈ ಒಂದು ಏರಿಯಾದಲ್ಲಿ ಕೇಳದಂತ ಸಮಸ್ಯೆಗಳು ಸಿಕ್ಕಾಪಟ್ಟೆ ಇದಾವೆ. ಜನರು ನಿಜಕ್ಕೂ ಕೂಡ ಬೇಸರ ಹೊರಹಾಕ್ತಾ ಇದ್ದಾರೆ ಇಲ್ಲಿನ ಪರಿಸ್ಥಿತಿನ ನೋಡ್ಬಿಟ್ಟು. ನಾಳೆ ಮತ್ತೊಂದು ಕ್ಷೇತ್ರ, ಮತ್ತೊಂದು ಜಾಗ, ಮತ್ತೊಂದು ಏರಿಯಾಗೆ ಹೋಗಿ ಏನ್ ನಿಮ್ ಪ್ರಾಬ್ಲಮ್ ಅಂತ ಕೇಳ್ತೀನಿ. ಎಲ್ಲರಿಗೂ ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ.